Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ಸೆಕೆಂಡ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಇವತ್ತಿನ ರುಟೀನ್ ಹೇಗೆ ಹೇಗಿರತ್ತೆ, ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇವತ್ತಿನ ರುಟೀನನ್ನು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನೀವು ಶೇರ್ ಮಾಡೋದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಸಪೋರ್ಟಿಂದನೇ ನಾನು ಯೂಟ್ಯೂಬಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಆಗೋದಕ್ಕೆ ಸಾಧ್ಯ. ಸೊ ಅದರಿಂದಾಗಿ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನನ್ನ ಎಲ್ಲ ರೀತಿಯ ವಿಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. Yeah, let's start the video.
ಮೊದಲನೇದಾಗಿ ನಾನು ಗ್ಯಾಸು, ಕಿಚನ್ನು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ವೀಕ್ಲಿ ಟ್ವೈಸ್ ಮಾಡ್ತೀನಿ. ಬಟ್ ಏನಾಗಿತ್ತು ಅಂತ ಹೇಳಿದರೆ, ಯಾವಾಗಲೂ ನಾನು ಯೂಶ್ವಲಿ ಸಂಡೇ ಮಾಡೋದು ಆ್ಯಂಡ್ ಇನ್ ಮಿಡ್ಲಲ್ಲಿ ವೆಡ್ನೆಸ್ಡೇ ಈ ಥರ ಯಾವಾಗಲಾದರೂ ಮಾಡ್ಕೊತಿದ್ದೆ. ಬಟ್ ಈ ಸಂಡೇ ಏನಾಯಿತು ಅಂತ ಹೇಳಿದರೆ, ನಾವು ಫಿಶ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಾ. ಸೊ ಫಿಶ್ ಮಾಡಿದಾಗ ಅಫ್ಕೋರ್ಸ್ ಒಂದು ಸ್ವಲ್ಪ ಸ್ವಲ್ಪನಾದರೂ ಸ್ಮೆಲ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಅವತ್ತು ಕ್ಲೀನ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಮಂಡೇಗೂ ಸಹ ಫಿಶ್ ಇತ್ತು. ಸೊ ಫಿಶ್ ಫ್ರೈ ಎಲ್ಲ ಹಾಕಿದಾಗ ಆಯಿಲೆಲ್ಲ ಸಿಡಿಯತ್ತೆ, ಅವಾಗ ಮತ್ತೆ ಸ್ಮೆಲ್ ಆಗತ್ತೆ, ಗಲೀಜಾಗತ್ತೆ ಅಂತ ಹೇಳಿ ಅವತ್ತು ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಯೂಶ್ವಲಿ ಏನು ನಾವು ಪಾತ್ರೆ ಎಲ್ಲ ತೊಳಿತೀವಲ್ವ, ಸೊ ಅದೇ ಸೋಪನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಅದಕ್ಕೆ ಸೇಮ್ ಸ್ಕ್ರಬ್ಬರ್ನೇ ಯೂಸ್ ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಗ್ಯಾಸನ್ನು ತುಂಬ ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ನಮ್ಮದು ಮೇಲ್ಗಡೆ ಇದು ಗ್ಲಾಸ್ ಕುಕ್ ಟಾಪ್ ಆಗಿರೋದ್ರಿಂದ ಸೊ ನಮಗಷ್ಟು ಏನು ಗಲೀಜಾಗಲ್ಲ. ಗಲೀಜಾದರೂ ಸಹ, ಏನಾದರೂ ಸಿಡಿದ್ರೂ ಸಹ ಇಮಿಡಿಯೇಟಾಗಿ ಒರೆಸ್ಕೊಂಡು ಬಿಡ್ಬೋದು. ಅದೊಂದು ಇದರಲ್ಲಿ ಬೆನಿಫಿಷಿಯಲ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಗ್ಯಾಸನ್ನು ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಗ್ರಾನೈಟ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಮನೇಲಿ ಜಾಸ್ತಿ ಏನಕ್ಕೆ ಗಲೀಜಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ನಾವು ಯಾವಾಗಲೂ ಕಿಚನ್ನಿಂದು ವಿಂಡೋ ಓಪನೇ ಇಟ್ಟಿರ್ತೀವಿ. ಸೊ ಅದಕ್ಕೋಸ್ಕರ ಅಲ್ಲಿಂದ ಧೂಳು ಬಂದು ಕುತ್ಕೊಳ್ಳುತ್ತೆ. ಸೊ ಆ ಧೂಳಿಂದನೇ ಆದಷ್ಟು ಗಲೀಜಾಗೋದು. ಆ್ಯಂಡ್ ಅದಾದ ನಂತರ ಮತ್ತೆ ಇವಾಗ ನಾವೇನಾದರೂ ಆಯಿಲ್ ಐಟಮ್ಗಳನ್ನ ಮಾಡ್ತಿರ್ತೀವಿ ಅಂತ ಹೇಳಿದ್ರೆ ಆ ಆಯಿಲೆಲ್ಲ ಸಿಡಿತಾ ಇರತ್ತಾ, ಸೊ ಅದೆಲ್ಲದು ಒಂಥರ ಜಿಡ್ಡು ಜಿಡ್ಡು ಥರ ಅನಿಸ್ತಾ ಇರತ್ತೆ. ಅದಾದ ನಂತರ ನಾವೇನಾದರೂ ಇವಾಗ ಈ ಕುಕ್ಕರಲ್ಲಿ ಏನಾದರೂ ಬೇಯೋದಕ್ಕೆ ಅಂತ ಇಟ್ಟಾಗ ಏನಾದರೂ ನೀರೆಲ್ಲ ಜಾಸ್ತಿ ಆಯಿತು ಅಂತ ಹೇಳಿದರೆ ಎಕ್ಸೆಸ್ ವಾಟರೆಲ್ಲ ವಾಪಸ್ ಬಂದ್ಬಿಡತ್ತೆ, ಅದೆಲ್ಲ ಚೆಲ್ಲೋಗ್ಬಿಡತ್ತೆ. ಸೊ ಅದರಿಂದಾಗೇನು ಈ ಗ್ಯಾಸ್ ಸ್ಟವ್ವು ಇದಾಗತ್ತೆ, ಕೊಳೆ ಆಗತ್ತೆ. ಅದರಿಂದಾಗಿ ನಾನು ಯಾವಾಗಲೂ ಸಹ ಒರೆಸ್ಕೊತಾನೆ ಇರ್ತೀನಿ. ಇವಾಗ ನಮಗೆ ಕಿಚನ್ ನೋಡೋದಕ್ಕೆ ಕ್ಲೀನಾಗಿ ಸ್ವಚ್ಛವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ ನಮಗೆ ಕುಕ್ ಮಾಡೋದಕ್ಕೂ ಸಹ ಇಂಟ್ರೆಸ್ಟ್ ಬರುತ್ತೆ. ಅದ್ರ ಜೊತೆಗೆ ನಮಗೆ ನಾವು ಮಾಡಿರುವಂಥ ಫುಡ್ಡನ್ನು ತಿನ್ನೋದಕ್ಕೂ ಸಹ ಇಷ್ಟ ಆಗತ್ತೆ. ಗಲೀಜು ಗಲೀಜಾಗಿದ್ದರೆ ಇಷ್ಟ ಆಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಬೇಕು ಅಂತಲೇ ಪ್ರಯತ್ನ ಪಡ್ತೀನಿ. ಬಟ್ ನನಗೇನಾದರೂ ಕಾಲೇಜೆಲ್ಲ ಇದ್ದಾಗ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ವೀಕ್ಲಿ ಟ್ವೈಸ್ ಈ ಥರ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಡೈಲಿ ಮಾಮೂಲಿ ಬಟ್ಟೆನಲ್ಲಿ ಒರೆಸ್ಕೊತೀನಿ. ಇವಾಗ ಏನಾದರೂ ಚಲ್ತು ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಒರೆಸ್ಬಿಡ್ತೀನಿ. ಸೊ ಆ ಥರ ಡೈಲಿ ಮಾಡ್ತೀನಿ. ಬಟ್ ಈ ಥರ ಡೀಪ್ ಕ್ಲೀನ್ ಏನಿದ್ರು ನಾನು ವೀಕ್ಲಿ ಟ್ವೈಸ್ ಅಥವಾ ಕೆಲವು ಸತಿ ವೀಕ್ಲಿ ಒನ್ಸ್ ಆದರೂ ಆಗುತ್ತೆ. ಬಟ್ ವೀಕ್ಲಿ ಒನ್ಸ್ ಅಂತೂ ಪಕ್ಕಾ ಇರತ್ತೆ, ವೀಕ್ಲಿ ಟ್ವೈಸ್ ಮಾಡೇ ಮಾಡ್ತೀನಿ. ನೋಡಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ವಿಡಿಯೋನ ತುಂಬ ಲೆಂತಿ ಇದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊತೀನಿ. ನೋಡಿ ಇವಾಗ ನಾನು ತೋರಿಸ್ತಿದ್ದೀನಿ ಹೇಗೆ ಕ್ಲೀನ್ ಆಗಿದೆ ಅಂತ ಹೇಳಿ. ನನಗೆ ಯಾವಾಗಲೂ ಅಷ್ಟೇ ಈ ಥರ ಪಳಪಳ ಅಂತಿರಬೇಕು ಕಿಚನ್ನು, ಇಲ್ಲ ಅಂತ ಹೇಳಿದ್ರೆ ತುಂಬ ಇರಿಟೇಟ್ ಅನಿಸ್ತಿರತ್ತೆ ಆ್ಯಂಡ್ ಕುಕ್ ಮಾಡೋದಕ್ಕೂ ಸಹ ಇಂಟ್ರೆಸ್ಟ್ ಇರಲ್ಲ. ಆದಷ್ಟು ಈ ಥರ ಕ್ಲೀನಾಗಿರೋದಕ್ಕೆ ಇಟ್ಕೊಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ನಾನಿಲ್ಲಿ ಅಡುಗೆ ಮಾಡೋಣ, ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಪಾಲಕ್ ಸೊಪ್ಪಿನ ಸಾರನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಆ್ಯಂಡ್ ನಾನಿಲ್ಲಿ ರೆಸಿಪಿನ ನಿಮಗೆ ಹಾಕೋದಿಲ್ಲ, ಏನೇನು ಹಾಕ್ತೀನಿ ಏನೇನು ಮಾಡ್ತೀನಿ ಅಂತ ಹೇಳಿಬಿಟ್ಟು ರೆಸಿಪಿನೇ ಏನು ಹಾಕೋದಿಲ್ಲ. ಯಾಕಂತ ಹೇಳಿದರೆ ನಾನು ಆಲ್ರೆಡಿ ಸೊಪ್ಪು ಸಾಂಬಾರು ಮಾಡೋದು ಹೆಂಗೆ ಅಂತ ಹೇಳಿ ತೋರಿಸಿದ್ದೀನಿ. ಬಟ್ ಇದರಲ್ಲಿ ಫಾರ್ ಎ ಚೇಂಜ್ ಅಂತ ಹೇಳಿದರೆ ನಾನಿಲ್ಲಿ ಗ್ರೀನ್ ಕಲರಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದರೆ ರೆಡ್ ಚಿಲ್ಲಿನ ಯೂಸ್ ಮಾಡ್ತಾ ಇಲ್ಲ. ರೆಡ್ ಚಿಲ್ಲಿ ಬದಲಾಗಿ ಗ್ರೀನ್ ಚಿಲ್ಲಿನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಸೊಪ್ಪು ಸಾರನ್ನು ಮಾಡ್ತಾ ಇದ್ದೀನಿ. ಸೊ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆ ಜೊತೆ ಅಂತೂ ಏಳು ಮಾಡಿಸ್ದಂಗಿರತ್ತೆ, ತುಂಬ ರುಚಿಯಾಗಿರುತ್ತೆ. ಇನ್ ಕೇಸ್ ಯಾರಿಗಾದರೂ ರೆಸಿಪಿ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಮತ್ತೆ ಮಾಡಬೇಕಾದ್ರೆ ನಾನು ಅದನ್ನು ಸಹ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಅಡುಗೆ ಎಲ್ಲ ಮಾಡಾದಮೇಲೆ ನಾನು ದೇವ್ರ ಪೂಜೆನ ಮಾಡಿಕೊಂಡೆ. ನನಗೆ ದೇವ್ರ ಪೂಜೆ ಡೈಲಿ ಮಾಡಿದ್ರೇ ಕಂಫರ್ಟಬಲ್ಲು. ನಾನು ಅನ್ನ, ಸಾರು ಮತ್ತು ಪಾಪಡ್ ಹಾಕ್ಕೊಂಡು ಊಟನೂ ಸಹ ಮಾಡಿದೆ.
ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಇವಾಗ ಶ್ರೀನು ಬರ್ತಾನೆ. ಶ್ರೀ ಅವ್ನು ಬಂದ್ಮೇಲೆ ಹೊರಡಬೇಕು ಹೊರಗಡೆ. ಸೊ ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೆ. ನೋಡಿ, ನಂದು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಸಿರೋದು ಇಷ್ಟರಿಂದ ಸ್ಟ್ರೈಟ್ ಇದೆ, ಇಷ್ಟು ಕೂದಲು ಸ್ಟ್ರೈಟ್ ಇಲ್ಲ. ಸೊ ವೇವಿ ಇದೆ. ಇದು ನಂದು ಹೇರ್ ಸ್ಟ್ರೈಟ್ನರ್ ಕೆಮಿ ಅಂತ ಹೇಳಿ. ಸೊ ಇದು ತಗೊಂಡು ಆಲ್ಮೋಸ್ಟ್ ಒಂದು 8 ಇಯರ್ಸ್ ಆಯಿತು.
ಇದು ತಗೊಂಡು 8 ಇಯರ್ಸ್ ಆಯ್ತು ಈ ಹೇರ್ ಸ್ಟ್ರೈಟ್ನರ್ ತಗೊಂಡು. ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ನಾನು ಅವಾಗ ಜಸ್ಟ್ ನನಗೆ 8 ಇಯರ್ಸ್ ಬ್ಯಾಕ್ ಒಂದು 300 ಎಷ್ಟೋ ಕೊಟ್ಟಿದ್ದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಕೂಮ್ ತಗೊಳ್ಳೋದೇ ಮರ್ತದೆ ನಾನು. ಎಷ್ಟು ಕಿರಿಕಿರಿ ಅಂದರೆ ಹೇರ್ನ ತಗೊಳ್ಬೇಕು, ಮಾಡಬೇಕು. ನಾನು ಅದಕ್ಕೋಸ್ಕರನೇ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸಿದ್ದು, ಪರ್ಮನೆಂಟ್ ಸ್ಮೂತ್ನಿಂಗ್ ಮಾಡಿಸಿದ್ದು. ಬಟ್ ಇವಾಗ ಒಂದು ಒರಿಜಿನಲ್ ಆಗಿ ಹೇರ್ ರೀಗ್ರೋತ್ ಆಗುತ್ತೆ, ಎಲ್ಲರೂ ಒರಿಜಿನಲ್ ಆಗಿ ಬರುತ್ತಲ್ಲ. ಬಟ್ ನನಗೆ ಏನೂ ಅದರಿಂದ ಸೈಡ್ ಎಫೆಕ್ಟ್ಸ್ ಅಂತ ಹೇಳಿ ಏನೂ ಆಗಿಲ್ಲ ಅಂತ ಹೇಳಿದ್ರೆ, ಹೇರ್ ಫಾಲ್ ಆಗೋದು, ಸೊ ಆ ಥರ ಎಲ್ಲ ಏನೂ ಆಗಿಲ್ಲ. ಸೊ ಅದೊಂದೇ ನನಗೆ ಖುಷಿ ಅಂತ ಹೇಳಿದ್ರೆ. ಫಸ್ಟ್ ತುಂಬ ಭಯ ಪಟ್ಬಿಟ್ಟಿದ್ದೆ, ಪರ್ಮನೆಂಟ್ ಆಗಿ ಮಾಡಿಸಿದ್ರೆ ಇದಾಗ್ಬಿಡತ್ತೆ, ಫುಲ್ ಹೇರ್ ಫಾಲ್ ಆಗ್ಬಿಡತ್ತೆ, ಹಂಗೆ ಅಂತ. ಬಟ್ ಅದು ಮಾಡಿಸೋಕ್ಕಿಂತ ಮುಂಚೆ ನಂಗೆ ತುಂಬ ಹೇರ್ ಫಾಲ್ ಆಗ್ತಾ ಇತ್ತು. ಅದು ಮಾಡಿಸಿದ್ಮೇಲೆ ಹೇರ್ ಫಾಲ್ ಆಗೋದು ಸ್ಟಾಪ್ ಆಯಿತು. ಈಗ ನಾನು ಯಾವುದು ಪ್ರಮೋಷನ್ ಮಾಡ್ತಾ ಇಲ್ಲ, ನೀವು ಮಾಡಿಸಿ ಅಂತ. ಜಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಸತಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಹಂಗೆ ಇವಾಗಲೂ ಹೇಳಿದ್ದೆ ಅಷ್ಟೇ.
ಹೇರ್ ಸೆಟ್ ಮಾಡಿ ಆಯಿತು. ಸೊ ಇವಾಗ ಬೇಗ ಬೇಗ ರೆಡಿ ಆಗಿಬಿಡೋಣ. ನಾನು ರೆಡಿ ಆಗೋದು ತುಂಬ ಬೇಗ ಆ್ಯಕ್ಚುಲಿ. ವಾಚ್. ನೆಕ್ಸ್ಟ್ ಕಾಜಲ್. ಇದು ಮೊಬೈಲ್ ನೋಡಿಕೊಂಡು ಮುಚ್ಕೊಳೋದು ತುಂಬ ಕಷ್ಟ.
ಈಗ ಲಾಸ್ಟ್ ಲಿಪ್ಸ್ಟಿಕ್. ನಂಗೆ ಲಿಪ್ಸ್ಟಿಕ್ ಒಂದು ಇರಲೇಬೇಕು. ಸೊ ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ಹೇಳಿ ಸ್ಮಾಲ್ ಜಲಕ್ ತೋರಿಸ್ಬಿಡ್ತೀನಿ. ಜಸ್ಟ್ ಒಂದು ಜೀನ್ಸ್ ಮತ್ತು ಟೀ ಶರ್ಟ್ ಹಾಕಿರೋದು ಅಷ್ಟೇ, ಏನು ಜೋರಾಗೆಲ್ಲ ಏನು ರೆಡಿ ಆಗಿಲ್ಲ ನೋಡಿ. ಸೊ ಇದು ನಾನು ರೆಡಿಯಾಗಿರೋದು. ಬ್ಲರ್ರಾಗಿ ಕಾಣಿಸ್ತಿದೆ ಅನ್ಕೊತೀನಿ, I am really sorry. Okay, ಇವಾಗ ಒಂದು ಶಾರ್ಟ್ ಟೀ ಶರ್ಟ್ ಹಾಕಿದ್ದೀನಿ ಮತ್ತು ಒಂದು jeans pant, black colour jeans pant ಹಾಕಿದ್ದೀನಿ. ಇಷ್ಟೇ, ಫ್ರೀ ಹೇರ್, ಇಷ್ಟೇ ನಾನು ರೆಡಿಯಾಗಿರೋದು.
ನನಗಂತೂ ಎಲ್ಲಾದರೂ ಹೊರಗಡೆ ಹೋಗೋದಂದರೆ ಎಷ್ಟು ಇಷ್ಟ ಅಂದರೆ, ಬೇಕಾದರೆ ಹೊಟ್ಟೆಗಿಲ್ಲ ಅಂದರೂ ಪರವಾಗಿಲ್ಲ, ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದ್ರೆ ಗುಡುಕ್ಕಂತ ಎದ್ದು ಕೂತ್ಕೊತೀನಿ. ನಂಗೆ ಅಷ್ಟಿಷ್ಟ ಹೊರಗಡೆ ಹೋಗೋದು, ಎಲ್ಲ ಕಡೆ ರೌಂಡ್ ಹೊಡಿಯೋದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಬಟ್ ಅನ್ಫಾರ್ಚುನೇಟ್ಲಿ ಶ್ರೀ ತುಂಬ ಬ್ಯುಸಿ ಇರೋದ್ರಿಂದ ನನಗೆ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಎಲ್ಲೂ ಹೋಗ್ತಾನೂ ಇಲ್ಲ, ಸುಮ್ಮನೆ ಮನೆಯಲ್ಲಿದ್ದೀನಷ್ಟೇ. ಇನ್ ಕೇಸ್ ಏನಾದರೂ ಒಂಚೂರು ಫ್ರೀ ಟೈಮ್ ಸಿಕ್ತು ಅಂತ ಹೇಳಿದ್ರೆ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ಬಿಟ್ರೆ ನಂಗೆ ಎಷ್ಟೇ ಕೋಪ ಇದ್ದರೂ ಎಲ್ಲ ಕಡಿಮೆ ಆಗಿಬಿಡುತ್ತೆ. ನಂಗೆ ಅಷ್ಟು ಇಷ್ಟ ಹೊರಗಡೆ ರೌಂಡ್ ಹೊಡಿಯೋದಂದ್ರೇ ನಂಗೆ ಇಷ್ಟ ಒಂಥರ. ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಿನ್ನ ಕಾಲಲ್ಲಿ ಚಕ್ರ ಎಲ್ಲ ಇರಬೇಕು, ಅದಕ್ಕೆ ಯಾವಾಗ ನೋಡಿದ್ರು ಸುತ್ತಬೇಕು ಸುತ್ತಬೇಕು ಅಂತಿರ್ತೀಯ ಅಂತೇಳಿ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಹೊರಗಡೆ ಸುತ್ತೋದಂದರೆ.
ಸೊ ನಮಗೊಂದು ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸ ಇತ್ತು, ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹಾಗೆ ಬರಬೇಕಾದ್ರೆ ಒಂದು ಸ್ವಲ್ಪ ಏನೋ ತಿನ್ಕೊಂಡು, ಹಸಿವು ಆಗ್ತಾಯಿತ್ತು. ಸೊ ಅದಕ್ಕೆ ತಿನ್ಕೊಂಡು ನಾವು ಮನೆಗೆ ರೀಚ್ ಆದ್ವಿ.
ಈಗ ನಾನು ಮನೆ ರೀಚ್ ಆದೆ. ಸೊ ಹೊರಗಡೆ ಹೋಗಿ ಒಂದಿಷ್ಟು ಪಪ್ಸು ಅದು ಇದು ಎಲ್ಲ ತಿನ್ಕೊಂಡು ಬಂದ್ವಿ. ಚೆನ್ನಾಗಿರತ್ತಲ್ವ ಈ ಥರ ಹೋಗೋದು? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವತ್ತಿನ ರುಟೀನ್ ಇಷ್ಟೇ, ಇನ್ನೇನೂ ಸಹ ಇಲ್ಲ. ಇವತ್ತಿಗೆ ನನ್ನ ಈ ಡೈಲಿ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಸಹ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೋತ್ಸಾಹನೇ ನನಗೊಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡಬೇಕು ಅಂತ ಹೇಳಿ ಒಂದು ಉತ್ಸಾಹ ಬಂದಂಗೆ ಆಗುತ್ತೆ. ಸೊ ಆದಷ್ಟು ಶೇರ್ ಮಾಡಿ. ಬಾಯ್.